Belthangady ತಾಲೂಕಿನ ಮಿತ್ತಬಾಗಿಲು ಗ್ರಾಮದ ಹದಿನೇಳು ವರ್ಷದ ಹುಡುಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾಳೆ. ಇಲಿಪಾಷಣವನ್ನ ಸೇವಿಸಿ ತನ್ನ ಜೀವವನ್ನೇ ಕಳ್ಕೊಳ್ತಾಳೆ. ಇದರ ಹಿಂದೆ ಬಹಳಷ್ಟು ಕಾರಣಗಳು ಅಲೆದಾಡ್ತಾ ಇರುವಂತದ್ದು. ಈಗ ಆ ಹುಡುಗಿಯ ಮನೆಯವರು ಕಂಪ್ಲೇಂಟ್ ಅನ್ನ ಕೂಡ ರಿಜಿಸ್ಟರ್ ಮಾಡಿರುವಂತದ್ದು. ಏನ್ ಕಾರಣಕ್ಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಆ, ಆಕೆಯ ತಂದೆ ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್, ಗೊತ್ತು ನಿಮ್ ಜೊತೆ ಮಾತಾಡುವಂತ ಪರಿಸ್ಥಿತಿಲಿ ನಾವಿಲ್ಲ, ಆದ್ರೂ ಏನ್ ಸರ್ ಏನಾಯ್ತು, ಏನು ಮಗಳು ನಿಮ್ ಜೊತೆ ಹೇಗಿದ್ಲು ಪರಿಸ್ಥಿತಿ ಎಲ್ಲ?
ಪರಿಸ್ಥಿತಿ ಏನಿಲ್ಲ ಮೇಡಮ್, ಚೆನ್ನಾಗಿದ್ಲು ಅವಳು.
ಹ್ಮ್ ಹ್ಮ್.
ಅವನು ಮದುವೆ ಆಗಿ ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ಮೇಲೆ ಈ ಥರ ಎಲ್ಲ ಮಾಡ್ಕೊಂಡ್ಲು.
ಯಾರ್ ಸರ್ ಮದ್ವೆ ಅಂದ್ರೆ?
ಅಂದ್ರೆ ಪ್ರವೀಣ್ ಅಂತ ಅವನ ಹೆಸರು.
ಹ್ಮ್ ಹ್ಮ್ ಹ್ಮ್.
ಅವನು ಚಾರ್ಮಡಿಯವನು ಹುಡುಗ.
ಹ್ಮ್ ಹ್ಮ್. ಹ್ಮ್.
ಅವನು ಬೆಂಗಳೂರಲ್ಲಿ ಗೂಗಲ್ ಕಂಪ್ನಿ ಇರೋದು.
ಹ್ಮ್ ಹ್ಮ್.
ಅವನು ಮದುವೆ ಆಯ್ತೀನಿ ಅಂತ ಫಸ್ಟ್ ಹೇಳಿ ನಂಬಿಸಿ ತಿರ್ಗಾಡೋರು ಸುಮಾರು ಸಾರಿ ಕರ್ಕೋಗಿದ್ದ, ಮನೆಗೂ ಬಂದಿದ್ದ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಲಾಸ್ಟ್ ನೀನು ಮದುವೆ ಆಗೋದಿಲ್ಲ ಅಂದಮೇಲೆ ಈ ಥರ ಎಲ್ಲ ಮಾಡ್ಕೊಂಡ್ಲು ಮೇಡಮ್.
ಅಂದ್ರೆ ಮದ್ವೆ ಆಗಿಲ್ಲ ಅಂತ, ಮದ್ವೆ ಆಗೋದಿಲ್ಲ ಅಂತ ಅವನು ಹೇಳಿದನಾ?
ಹಾಂ ಹಾಂ ಹೇಳ್ದ.
ಹಾ ಹಾ.
ಅವ್ನು ಹೇಳಿದ್ಮೇಲೆ ಅವಳು ಸುಮಾರು ಸರಿ ಅವನೇ ಬೇಕು ಅವನೇ ಬೇಕು ಅಂತ ಕೇಳಿದ್ಲು ಮೇಡಮ್.
ಹ್ಮ್ ಹ್ಮ್.
ಕರ್ಕ ತಲೆಗೆಲ್ಲ ಕೆಡಿಸಿದ್ಮೇಲೆ ಅವಳಿಗೆ ಗೊತ್ತಾಯ್ತದ, ಎಲ್ ಸಣ್ಣ ಪ್ರಾಯ ಅಲ್ವಾ, ಅದಕ್ಕೆ ಲಾಸ್ಟಿಗೆ ನಿನ್ನ ಮದುವೆ ಆಗೋದಿಲ್ಲ ಅಂದಮೇಲೆ ಈ ಥರ ಎಲ್ಲ ಮಾಡ್ಕೊಂಡ್ಲು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್. ಹ್ಮ್ ಅಂದ್ರೆ ಯಾವಾಗ ಅವರು ಪ್ರೀತಿ ಮಾಡಕ್ಕೆ ಶುರು ಮಾಡಿದ್ರು?
ಒಂದು ನಾಲ್ಕೈದು ತಿಂಗಳಾಯ್ತು.
ನಾಲ್ಕೈದು ತಿಂಗಳು ಆವಾಗಿಂದಲೇ ಗೊತ್ತಿತ್ತ ನಿಮ್ಗೆ?
ಆವಾಗಲಿಂದ ಗೊತ್ತಿತ್ತಿಲ್ಲ, ಅವಳೇ ಹೇಳಿದ್ದು ಪ್ರವೀಣ್ ಅಂತ ಒಬ್ಬ ಹುಡುಗ ಅವನೇ, ಅವನ ಮದುವೆ ಆಯ್ತೀನಿ ನಾನು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನಾವು ಹೇಳಿದ್ವಿ ಮಾಡೋಣ, ಈ ನಿಂಗೆ ಪ್ರಾಯ ಆಗಿಲ್ವಲ್ಲ, ಒಂದು ಪ್ರಾಯ ಆಗಲಿ ಮಾಡುವ ಅಂತ ಹೇಳಿದ್ವಿ ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದ್ರ ಮೇಲೆ ಇವರವರೇ ಫೋನಲ್ಲಿ ಮಾತಾಡೋದಲ್ವಾ, ಅವನು ಫೋನ್ ಮಾಡ್ತಾರೆ ರಾತ್ರಿ ಒಂಬತ್ತು ಗಂಟೆವರೆಗೆ ಫೋನ್ ಮಾಡ್ತಾನೆ ಮೇಡಮ್.
ಹ್ಮ್.
ಅವಳಿಗೆ ಅಲ್ಲಿ ಕೂತ್ಕೊಂಡು ಫೋನ್ ಮಾಡೋದು, ಅವಳು ಮಾತಾಡೋದು.
ಹ್ಮ್. ಹ್ಮ್ ಹ್ಮ್.
ನಾನು ಕೇಳಿದ್ರೆ ಯಾರು ಫೋನ್ ಮಾಡಿದಂದ್ರೆ ಹೇಳೋದಿಲ್ವಲ್ಲ.
ಹ್ಮ್ ಹ್ಮ್.
ಈ ಥರ ಎಲ್ಲ ವ್ಯವಸ್ಥೆ ಅವನ ತಲೆಲ್ಲ ಹಾಳು ಮಾಡಿ ಈ ಥರ ಇಲ್ಲಿ ಔಷಧಿ ಇಲ್ಲಿ ಮದ್ದದು ಕುಡಿಬೇಕು ಅಂತ ಕಾರಣ ಬೇಕಲ್ಲ, ಯಾರೋ ಹೇಳ್ಬೇಕಲ್ಲ, ಅವಳಿಗೆ ಗೊತ್ತುಂಟದೆಲ್ಲ.
ಹೌದು ಹೌದು. ಅಂದ್ರೆ ಅದು ಆ- ಹ್ಮ್.
ಅವು ಅದೆಲ್ಲ ಅವನೇ ಹೇಳಿರ್ಬೋದು, ಬೇರೆ ಯಾರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಅನ್-
ಇವನು ಅವನು ಮೇಡಮ್ ಏನು ಗೊತ್ತಾ, ಅವನು ನಾನು ಸಾಯ್ತೀನಿ ನೀನು ಸಾಯಿ ಅಂತ ಇವಳಿ ತಲೆ ಕೆಡ್ಸವನೆ, ಅದಕ್ಕೋಸ್ಕರ ಇವಳು ತಗಂದು.
ಹ್ಮ್ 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 ಹ್ಮ್. ಅಂದ್ರೆ ಏನ್ ಕಾರಣ ಇರ್ಬೋದು? ಇವ್ರೇನೋ ಜಗಳ ಆಡ್ತಿದ್ರ?
ಜಗಳ ಏನಿಲ್ಲ, ಇನ್ನು ಮದ್ವೆ ಆಗೋದಿಲ್ಲ ಅಂತ ಹೇಳಿದ್ನಂತ ಅದಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮುಂಚೆ ಎಲ್ಲ ಇಷ್ಟ ಇತ್ತು, ಆಮೇಲೆ ಮದ್ವೆ ಆಗೋದಿಲ್ಲ.
ಹ್ಮ್ ಆಮೇಲೆ ಬೇಡ ಅಂತ ಹೇಳ್ದ ಅಂತ.
ಹ್ಮ್ ಹ್ಮ್. ಅವಳೇನಾದ್ರು ನಿಮ್ಗೆ ಮುಂಚೆ ಏನಾದ್ರು ಹೇಳ್ತಾ ಇದ್ಲಾ, ಬೇಜಾರಲ್ಲಿ ಇರ್ತಿದ್ಲಾ?
ಬೇಜಾರದಲ್ಲೇ ಹೇಳಿ, ಇವ್ನು ಬೇಡ ಅಂದಮೇಲೆ ಬೇಜಾರದಲ್ಲಿದ್ಲು ಅವಳೊಟ್ಟಿಗೆ ಅವಳು ಮಂಕಾಗಿದ್ಲು.
ಮಂಕಾಗಿದ್ಲಾ?
ಹ್ಮ್ ಹ್ಮ್ ನಮಗೆಲ್ಲ ವಿಷಯ ಗೊತ್ತಾಯ್ತು, ಅವ್ನು ಬೇಡ ಅಂತ ಅವನೇ ಮನೇಲಿ ಹೇಳಿದ್ಲು ಬಂದು.
ನೀವು ಕೇಳ್ತಿದ್ರ ಏನಾಯ್ತು ಅಂತ? ಹ್ಮ್.
ಅವನು ಇಲ್ದ್ರೆ ಇನ್ನೊಬ್ಬ ಸಿಗ್ತಾನೆ, ಏನು ಟೈಮ್ ಆಗಿಲ್ಲ ಬೇಡ ಅಂತ ನಾವು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ.
ಅಂದ್ರೆ ಅವಳು ಹೇಳಿದ್ಲಾ ಅವನು ನಂಗೆ ಬೇಡ ಅಂದಿದ್ದಾನೆ ಅಂತ ಹೇಳಿದ್ಲಾ?
ಹ್ಮ್ ಹ್ಮ್ ಹೌದು, ಹೇಳಿದ್ದು ಹೇಳಿದ್ದು ಹೇಳಿದ್ದು.
ಆವಾಗ ಏನ್ ಹೇಳ್ತಾ ಇದ್ಲು ಮನೇಲಿ?
ಮನೆಯಲ್ಲಿ ಬೇಡ ಬೇಡ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ನಿಂಗೆ ಪ್ರಾಯ ಆಗಿಲ್ವಲ್ಲ, ಬೇಡ ಅಂದ್ರೆ ಇರ್ಲಿ ಸಾಯ್ಲಿ ಅವ್ನು ಬೇಡ, ನೀವು ಬೇರೆ ಮದುವೆ ಮಾಡೋಣ ಅಂತ ಹೇಳಿದ್ವಿ.
ಹ್ಮ್. ಹ್ಮ್, ಅದಕ್ಕೆ ಏನಂತಿದ್ಲು ಅವಳು?
ಅದಕ್ಕೆ ಹ್ಞೂ ಅಂತ ಎಲ್ಲ ಹೇಳಿದ್ಲು ಮೇಡಮ್. ಲಾಸ್ಟಿಗೆ ನಾವು ಫೋನ್ ಮಾಡ್ತಲೇ ಇದ್ದೆ ಇವಳಿಗೆ,
ಹ್ಮ್.
ಅದ್ರ ಮೇಲೆ ಫೋನಲ್ಲಿ ಏನೇನು ಮಾತಾಡಿದ್ರು ಅಂತ ನಮಗೆ ಗೊತ್ತಾಗ್ತದ. ಹಾಂ,
ಗೊತ್ತಾಗುದಿಲ್ಲ ಅಲ್ಲ, ಹೌದು. ಅಂದ್ರೆ ಅವನು ಮತ್ತೆ ಏನಾದ್ರು ಫೋನ್ ಈಗ ನಿಮ್ಮನ್ನ ಮಾತಾಡ್ಸಿದಾನೆ ಯಾವತ್ತಾದ್ರೂ ಮುಂಚೆ?
ಮನೆಗೆ ಬಂದಿದ್ದ, ನಮ್ಮ ಹತ್ರ ಮಾತಾಡೇ ಹೋದ.
ಏನು ಮನೆಗೆ ಬಂದವತ್ತೇನು?
ಮನೆಗೆ ಬಂದಾಗ ನಾವು ಹೇಳಿದ್ವಿ, ನಿಮಗೆ ನಮಗೆ ಸರಿ ಆಗೋದಿಲ್ಲ, ನಾವು ಐದು ಸಂಚಾರಲ್ಲಿ ಇರೋದಲ್ವಾ, ನಿಮಗೆ ನಮಗೆ ಸರಿ ಆಗೋದಿಲ್ಲ ಬೇಡ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲ, ಕೊರಗಜ್ಜನ ಮೇಲೆ ಆಣೆ ಆಗ್ಲಿ ನಾನು ಮದುವೆ ಆಗ್ತೀನಿ, ಪಾಪದವ್ರು ಆಯ್ತದೆ ನಮಗೆ, ನಮ್ಮ ಮನೇಲಿ ಹೇಳವ್ರೆ ಅಂತ ಹೇಳ್ದ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಅದಕ್ಕೆ ನೀವು ಖುಷಿಯಲ್ಲಿ ಒಪ್ಕೊಂಡಿದ್ರಿ, ಅದಕ್ಕೆ ಅವರನ್ನು ಹೊರಗಡೆ ಎಲ್ಲ ಓಡಾಡಕ್ ಬಿಟ್ಟಿದ್ರಿ ಅಂತನಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವಳು ಮನೇಲೆಲ್ಲ ಹೇಗಿರ್ತಿದ್ಲು ನಿಮ್ ಜೊತೆ ಎಲ್ಲ? ತುಂಬಾ ಖುಷಿ ಖುಷಿಯಾಗಿ ಖುಷಿಲಿದ್ದಿದ್ಲು, ಆರಾಮ ಇದ್ದಿದ್ಲು ಓದೋದ್ರಲ್ಲೆಲ್ಲ?
ಹಾಂ, ಖುಷಿಲಿದ್ಲು. ಹ್ಮ್ ಹ್ಮ್ ಅವನು ಆರಾಮಾಗಿದ್ಲು. ಓದ್ರಲ್ಲಿ ಒಳ್ಳೆ ಮಾರ್ಕ್ ಉಂಟು ಮೇಡಮ್, ನಾನ್ನೂರ ಐವತ್ತಷ್ಟು ಉಂಟು.
ಹ್ಮ್ ಹ್ಮ್ ಹ್ಮ್. ಎಲ್ಲ ಚುರುಕಿದ್ಲು ಎಲ್ಲದ್ರಲ್ಲೂ, ಏನು ಇದ್ ಮಾಡ್ತಿರ್ಲಿಲ್ಲ, ಆ, ಒಳ್ಳೆ ಇದ್ರಲ್ಲಿದ್ಲು.
ಹಾಂ, ಚುರುಕಿದ್ಲು. ಹ್ಮ್ ಹಾಂ, ಒಳ್ಳೆ ಇದ್ರಲ್ಲಿದ್ಲು.
ಹ್ಮ್. ಅಂದ್ರೆ ಇದು ದಿನಾ ಫೋನಲ್ಲಿ ಮಾತಾಡ್ತಿದ್ದಾಗ?
ಹಾಂ ಹಾಂ, ಡೈಲಿ ಫೋನಲ್ಲಿ ಸಾಲಿಂದ ಬಂದ್ರೆ ಉಂಟಲ್ವಾ, ಬಂದು ಮೊಬೈಲೇ ತಗೊಳ್ಳೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವನು ಫೋನ್ ಮಾಡ್ತಾನಲ್ವಾ, ಇಷ್ಟು ಗಂಟೆಗೆ ಮನೆಗೆ ಹೋಗ್ತಾಳೆ ಅಂತ ಗೊತ್ತಿರ್ತದಲ್ವಾ, ಮಾತಾಡೋದು.
ಹೌದು. ಹ್ಮ್ ಹ್ಮ್. ಎಷ್ಟು ಹೊತ್ತಿಗೆ ಫೋನ್ ಮಾಡ್ತಿದ್ರು? ಒಂಬತ್ತು ಗಂಟೆಗಾ?
ಇಲ್ಲ, ಸಾ ಸ್ಕೂಲಿಂದ ಬಂದ ತಕ್ಷಣ ಮೊಬೈಲ್ ತಗೋತಾ ಇದ್ಲು, ಗೊತ್ತಾಗ್ತದಲ್ಲ ಅವಳು ಇಷ್ಟು ಟೈಮ್ ಮಾಡ್ತೀನಿ ಅಂತ ಹೇಳಿದ್ರೆ.
ಹ್ಮ್. ಹ್ಮ್.
ಒಂಬತ್ತು ಗಂಟೆ ರಾತ್ರಿವರೆಗೆ ಮಾತಾಡ್ತಾ ಇದ್ಲು ಕೂತ್ಕೊಂಡು.
ಹ್ಮ್ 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 ಹ್ಮ್.
ಆ ಕಡೆ ಆ ಕಡೆ ಒಂದು ರೂಮ್ ಐತೆ ನೋಡಿ ಅಲ್ಲಿ, ಅದರಲ್ಲಿ
ಹಾ ಹಾ. ಅಂದ್ರೆ ನಿಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ನೀವು ಕೇಳ್ದಾಗ ಏನ್ ಹೇಳ್ತಿದ್ಲು?
ನಾವು ಯಾರು ಫ್ರೆಂಡು ಹಂಗೆ ಹಿಂಗೆ ಹೇಳು, ಒಂದೊಂದ್ಸರಿ ಹೇಳು, ಅವನು ಫೋನ್ ಮಾಡೋಣ ಅಮ್ಮ ಅಂತ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಒಂದೊಂದ್ಸರಿ ಹೇಳ್ತಿದ್ಲು.
ಹ್ಮ್
ಅವ್ರ ಪರಿಚಯ ಆಗಿರೋದು ಹೇಗಂತೆ ಅವರಿಬ್ರದ್ದು?
ಅವರಿಬ್ಬರು ಪರಿಚಯ ಆಗಿರೋ ಮೇಡಮ್, ಇಲ್ಲಿ ದಿಡುಪೆಯಲ್ಲಿ ನಾನು ಹೆಣ್ತಿದ್ದ ಊರು, ಅವನ ಹುಡುಗ ಅವನಲ್ವಾ, ಅವನ ಅಕ್ಕನ ಕೊಟ್ಟಿದ್ದು ಅಲ್ಲಿ.
ಹ್ಮ್. ಹ್ಮ್ ಹ್ಮ್.
ಆ ಥರ ಎಲ್ಲ ಪರಿಚಯ ಆಗಿರ್ಬೋದು. ಮತ್ತೊಬ್ಬ ಅವನೇ ಮೆಡಿಕಲಲ್ಲಿ ಅವನೇ, ಅವನು ಅವನ ಹೆಸರು ಗೊತ್ತಿಲ್ಲ ನನಗೆ.
ಹ್ಮ್. ಹ್ಮ್ ಹ್ಮ್.
ಅವನು ಹೇಳಿದಂತೆ, ಅವನು ಮಾವನ ಮಗ ಇವಂದು, ಈ ಹುಡುಗ ಅವನಲ್ವಾ, ಅವ್ರ ಮಾವನ ಮಗನಂತೆ, ಮೆಡಿಕಲಲ್ಲಿ ಇರೋದು ಅವನು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವನು ನಾವೆಲ್ಲ ನಾವು ಮದುವೆ ಮಾಡಿಸ್ತೀವಿ, ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್. ಹಂಗೆ ಮ- ಅಂದ್ರೆ ಮಾತಾಡಿಸಿ ಏನು ಹೇಳ್ತಾ ಆವಾಗ ಇವ್ರು ಪರಿಚಯ ಮಾಡ್ಕೊಂಡಿದ್ದಾ?
ಹ್ಮ್ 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 ಹೆಂಗೆ ಪರಿಚಯ ಅಂತ ಅದೇ ಥರ ಇರ್ಬೋದು ಮೇಡಮ್. ಅವನು ದಿಡುಪೆ ಅವನ ಅಕ್ಕ ಕೊಟ್ಟಿಲ್ವಾ, ಹಾಗಾಗಿ ಪರಿಚಯ ಆಯ್ತು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಪರಿಚಯ ಆಗಿರ್ಬೋದು ಅಂತನಾ?
ಹ್ಮ್ ಹ್ಮ್
ಇವಳೇನು ಹೇಳಿಲ್ವಾ ಹೇಗ್ ಪರಿಚಯ ಆದ್ಲು, ಆ ಆ ಹುಡ್ಗ ಹೇಗ್ ಪರಿಚಯ ಆದ ಅಂತ ಏನು ಹೇಳಿಲ್ವಾ?
ಅವು ಯಾರೋ ಅವಳ ಫ್ರೆಂಡ್ ಅಂತೆ,
ಹ್ಮ್ ಹ್ಮ್.
ಪರಿಚಯ ಹೆಂಗಾಯ್ತು ಅಂತ ನನ್ನ ಕೇಳಲಿಲ್ಲ, ನನಗೆ ನಾನೇ ಕೇಳಿ.
ಹ್ಮ್ ಹ್ಮ್.
ಹೌದಾ?
ಹ್ಞೂ
ಪರಿಚಯ ಅಂದ್ರೆ ನಿಮ್ ಹುಡುಗಿ ಜೊತೆ ನೀವು ಮಾತಾಡುವಾಗ ಅವ್ನ್ ಹೆಂಗೆ ನಿಂಗೆ ಪರಿಚಯ ಆಯ್ತು, ಹೇಗ್ ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಏನು ಕೇಳಲಿಲ್ವಾ ನೀವು?
ಇಲ್ಲ ಮೇಡಮ್.
ಇಲ್ಲ. ಹಾ, ನೀವು ಒಪ್ಕೊಂಡ್ಬಿಟ್ರಿ, ಅವರ ಪ್ರೀತಿಗೆ ಒಪ್ಕೊಂಡ್ಬಿಟ್ರಿ.
ಹ್ಞೂ ಹ್ಞೂ
ಆ ದಿನ ಕಳೆದ ಹಾಗೆ ಅವನು ಬೇಜಾರಲ್ಲಿದ್ದಾಗ ಅವಳು ಏನಾದ್ರು ನಿಮ್ ಜೊತೆ ಹೇಳ್ತಾ ಇದ್ಲಾ, ಈ ತರ ತುಂಬಾ ಅವನು ಬೇಜಾರ್ ಮಾಡ್ತಿದ್ದಾನೆ, ಮದ್ವೆ ಆಗಲ್ಲ ಅಂತ ಹೇಳ್ತೀನಿ ಏನಾದ್ರು ಹೇಳ್ತಿದ್ಲಾ?
ಹ್ಞೂ ಒಂದು ಹೇಳಿದ್ಲು, ಅವ್ನ ಮದುವೆ ಆಗೋದಿಲ್ಲ ಅಂತ ಅಮ್ಮ, ಅವನೇ ಬೇಕು ನನಗೆ ಅಂತ.
ಏನು ಹೇಳ್ತಿರ್ಲಿಲ್ಲ. ಏನು? ಹ್ಮ್ ಹ್ಮ್
ಅವನು ಅಂದರೆ ಮದುವೆ ಆಗೋದಿಲ್ಲ ಅಂದರೆ ಇಲ್ಲಿಗೆಲ್ಲ ಬಂದು ಕೊರಗಜ್ಜದ ಮೇಲೆ ಆಣೆಲ್ಲ ಮಾಡಿ ಮದುವೆ ಆಗೋದಿಲ್ಲ ಕಾರಣ ಏನಂತ ಕೇಳಿದಕ್ಕೆ ಅವನು ಆಗೋದಿಲ್ವಂತೆ ಅಮ್ಮ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಅಂದ್ರೆ ಇವಳಿಗೆ ಗೊತ್ತಿದೆ ಅವನು ಯಾನ್ ಏನ್ ಕಾರಣಕ್ಕೆ ಮದ್ವೆ ಆಗೋದಿಲ್ಲ ಅಂತ ಹೇಳಿದಂತ ಗೊತ್ತಿಲ್ಲ.
ಗೊತ್ತಿಲ್ಲ ಮೇಡಮ್.
ಅವಳೇನು ಹೇಳ್ತಿರ್ಲಿಲ್ಲ, ಮಂಕಾಗ್ಬಿಡ್ತಿದ್ಲು.
ಹ್ಞೂ
ಆ, ಅಂದ್ರೆ ಈ ನಿಮ್ಗೆ ಗೊತ್ತಿದ್ಯಾ ಅವಳು ಇದು ಈ- ಇದು ಇಲಿ ಪಾಷಾಣ ತಕೊಂಡಿದ್ದಾಳಲ್ಲ ಅದು ತಕೊಂಡ್
ಅದು ರಾತ್ರಿ ಟೈಮು, ರಾತ್ರಿ ಆಯ್ತಲ್ವಾ, ಒಂದು ಗಂಟೆ ರಾತ್ರಿ ವಾಂತಿ ಆಯ್ತು ಅವಳಿಗೆ, ನೀರು ಲೆಕ್ಕ ವಾಂತಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಗ ಕೇಳಿದಾಗ ಎಂತ ತಗೊಂಡಿದ್ದ ಮಗ, ಎಂತ ತಗೊಂಡ್ ಸತ್ಯ ಹೇಳು ಅಂದಾಗ ಇಲಿ ಔಷಧಿ ಕುಡ್ದೆ ಅರ್ಧ ತಗೊಂಡೆ ಅಂತ ಟ್ಯೂಬ್.
ಹಾ ಹಾ ಹಾ
ಆಗ ಹಾಸ್ಪಿಟ್ಲಿಗೆ ಕರ್ಕೋದ್ವಿ ಎಸ್ ಟಿ ಎಮ್ಮಿಗೆ.
ಹ್ಮ್
ಎಸ್ ಟಿ ಎಮ್ಮಿಗೆ ಕರ್ಕೋಗಿ ವೆನ್ಲಾಕಿ ಕರ್ಕೋದ್ವಿ, ಅಲ್ಲಿಂದ ಕೆ ಎಮ್ ಸಿಗೆ.
ಹ್ಮ್ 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 ಅಲ್ಲಿ ಏನ್ ಹೇಳಿದ್ರು ಆಸ್ಪತ್ರೆಲೆಲ್ಲ?
ಆಸ್ಪತ್ರೆಯಲ್ಲಿ ಹೇಳಿದ್ರು ಮೇಡಮು ಇದು ಡೌಟ್ ಭಾರಿ ಕೇಸ್ ಅಂತ, ಇದು ಪಾಯ್ಸನ್ ಲೋ ಪಾಯ್ಸನ್ ಅಲ್ವಾ, ಭಾರಿ ಡೌಟ್ ಅಂದರು ಸರ್.
ಹ್ಮ್ ಹ್ಮ್. ಆ, ಆವಾಗ್ಲೇ ಅಂದ್ರು ಅವರು. ಆವಾಗ ಮಾತಾಡ್ತಿದ್ಲಾ?
ಇದು ಅಲ್ಲಿ ಕರ್ಕೋಗಿದ್ವಲ್ಲ ನಾವು, ಕೆ ಎಮ್ ಸಿ ಕರ್ಕೋದ್ವಲ್ಲ, ಅಲ್ಲಿ ಒಂದು ದಿವಸ ಮಾತಾಡಿಲ್ಲ ಅಷ್ಟೇ, ಮತ್ತಿಲ್ಲ.
ಹ್ಮ್ ಹ್ಮ್. ಏನ್ ಹೇಳಿದ್ಲು ಆವಾಗ?
ಅಮ್ಮ ಬೇಕು, ಅಮ್ಮ ಮನೆಗೆ ಬಂದಿದ್ರು, ನಾನಿದ್ದೆ ಅಲ್ಲಿ.
ಹ್ಮ್ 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 ಹೌದು ಹ್ಮ್ ಹ್ಮ್ ಹ್ಮ್
ನಮ್ಮ ಮಗ ಅವನಲ್ವಾ, ಮತ್ತೆ ದುಡ್ಡು ಬೇಕಲ್ವಾ, ಎಲ್ಲರೂ ಸಾಲ ತರಬೇಕಲ್ವಾ, ಅದಕ್ಕೆ ಮನೆಗೆ ಬಂದಿದ್ರು ಅಮ್ಮ. ಫೋನ್ ಕೊಡೋದಿಲ್ಲ ಮೇಡಮ್ ಐಸಿಲಿ, ನಾನು ತಗೋ ಕೊಟ್ಟೆ ಅಂದ್ರು.
ಹ್ಮ್
ಅಮ್ಮ ನಾ ಸಾಯ್ತೀನಿ, ದಮ್ಮಯ್ಯ ಬರಲೇಬೇಕು ನೀನು ಕೂಗಿದ್ಲು.
ಹ್ಮ್. ಹಂಗಂದ್ಲಾ ಆಸ್ಪತ್ರೆಯಲ್ಲಿ? ನಿಜವಾಗ್ಲೂ ಆ ನಿಮ್ ಮಗಳು ಆ ಒಂದು ಪರಿಸ್ಥಿತಿಲಿ ಇದ್ದಾಗ ಈಗ ಅದೇ ಕಾರಣ ಅಂತ ನೀವ್ ಹೇಳ್ತೀರಾ? ಆ ಹುಡ್ಗನೇ ಕಾರಣ ಅಂತನಾ ಅಥವಾ ಬೇರೆ ಏನಾದ್ರೂ?
ಅವನೇ ಕಾರಣ. ಇಲ್ಲ ಇಲ್ಲ, ಅವನೇ ಕಾರಣ, ಅವನೇ ಕಾರಣ, ಬೇರೆ ಯಾವುದಿಲ್ಲ.
ಬೇರೆ ಏನು ಹೇಳ್ತಿರ್ಲಿಲ್ಲ ಅವಳು, ಬೇರೆ ಸಾವಿಗೆ ಏನು ಕಾರಣ ಇರ್ಲಿಕ್ಕೆ ಇಲ್ಲ.
ಇಲ್ಲ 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 ಅವನೇ ಕಾರಣ.
ಹ್ಮ್ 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 ಹ್ಮ್. ನಿಜ ಬಹಳ ಬೇಸರ ಅನ್ಸುತ್ತೆ ಈ ಪರಿಸ್ಥಿತಿ ನೋಡಿದಾಗ.
ಹೌದು ಮೇಡಮ್.
ಆದ್ರೆ ಅವಳು ಏನು ವಿಚಾರಗಳನ್ನ ಹೇಳ್ತಾನೆ ಇರ್ಲಿಲ್ವಾ? ಅಂದ್ರೆ ಅದು ಒಂದು ಬಿಟ್ರೆ ಬೇರೆ ಎಂತದು?
ಇಲ್ಲ ಇಲ್ಲ, ಬೇರೆ ಏನಿಲ್ಲ, ಅದು ಮಾತ್ರ.
ಹ್ಮ್ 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 ಹ್ಮ್. ಹೇಗಿದ್ಲು ಮಗಳು ನಿಮ್ ಜೊತೆಗೆ ಆ ಒಂದು?
ಚೆನ್ನಾಗಿದ್ಲು ಮೇಡಮ್, ಅವಳ ಫೋಟೋ ಎಲ್ಲ ಉಂಟು ಮೇಡಮ್.
ಹ್ಮ್ ಹ್ಮ್ ಹ್ಮ್. ನಿಜವಾಗ್ಲೂ ದುಃಖದಲ್ಲಿದ್ದೀರಾ? ಹೌದು. ಆ, ಮಗಳ ನೆನಪು ಮಾತ್ರ ಇನ್ನು ಅಂದ್ರೆ. ಆದ್ರೆ ಆ, ಏನ್ ಮಾಡ್ಬೇಕು ಅಂತಿದ್ದೀರಿ ಈಗ ಮುಂದೆ ಏನು?
ಅವನು ನನ್ನ ಮಗಳು ಈ ಥರ ಎಲ್ಲ ಮಾಡಿದ್ನಲ್ಲ ಮೇಡಮ್, ಅವನ್ ಮಾತ್ರ ಜೀವಮಾನದಲ್ಲಿ ಅನುಭವಿಸ್ಬೇಕು, ಆ ಥರ ಮಾಡ್ಬೇಕು ಅವನಿಗೆ.
ಹ್ಮ್ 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 ಹ್ಮ್. ಅಂದ್ರೆ ಪುಟ್ಟ ಹುಡ್ಗಿ ಏನು ಗೊತ್ತಾಗಲ್ಲ ಅವಳಿಗೆ.
ಹೌದು, ಈ ತಲೆ ಎಲ್ಲ ಕೆಡಿಸಿ ಹಾಳು ಮಾಡಿದವನಲ್ವಾ, ಅವಳಿಗೆ ಏನು ಗೊತ್ತು ಹದಿನೇಳು ವರ್ಷ ಹುಡುಗಿಗೆ.
ಹ್ಮ್ ಹ್ಮ್. ಹೌದು ಹೌದು ಹೌದು. ಎಲ್ಲಿ ಓದ್ತಿದ್ಲು ಸರ್ ಅವಳು?
ಅವಳು ಮುಳ್ಳು ಸಾಮಾನ್ಯಕ್ಕೆ ಮುಂಡಾಗಿ.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗಿದ್ಲು ಎಲ್ಲ ಕಲ್ಚರಲ್ ಎಲ್ಲ ಇವೆಂಟ್ ಅಲ್ಲೂ ಕೂಡ ಇದ್ ಮಾಡ್ತಿದ್ಲು, ಖುಷಿ ಖುಷಿಯಾಗಿ ಇದ್ಲು.
ಹ್ಞೂ ನಾನು ಖುಷಿಲಿದ್ದೆ ಮೇಡಮ್.
ಅವತ್ತು ಆವತ್ತಿನ ದಿನ ಏನಿತ್ತು ಅವಳು ಅಂದ್ರೆ ಎಷ್ಟೊತ್ತಿಗೆ ಬಂದ್ಲು, ಹೇಗಿದ್ಲು ಅವತ್ತು ಆ, ಮತ್ತೆ ಇಲಿ ಪಾಷಾಣ ತಕೊಂಡಿರೋ ದಿನ?
ಅವತ್ತು ಮೇಡಮ್ ಅವಳು ಇದಕ್ಕೆ ಹೋಗಿದ್ಲು, ಟೂರಿಗೆಲ್ಲ ಹೋಗಿದ್ಲು.
ಹಾ ಹಾ
ಟೂರಿಗೆ ಹೋದು ಒಂದೆರಡು ದಿವಸ ಸಾಲಿಗೆಲ್ಲ ಹೋದ್ಲು.
ಹ್ಮ್
ಅದ್ರ ಮೇಲೆ ಮೂರನೇ ದಿವಸದಲ್ಲಿ ಮನೆಗೆ ಬಂದಾಗ ಸಹ ಈ ಸ್ಕೂಲಿಂದ ಬರುವ ಕಾಲೇಜಿಂದ ಬರುವಾಗಲೇ ತಂದವಳದು ಇಲಿ ಔಷಧಿ ನಮಗೆ ತ- ತಂದು ಇವಳು ತಗಂದು ವಾಂತಿ ಮಾಡಿದ ಮೇಲೆ ನಮಗೆ ಗೊತ್ತಾಗಿತ್ತು.
ಹ್ಮ್. ಹ್ಮ್. ಆ, ಇಲ್ಲಿ ತಕೊಂಡಿದ್ದು ಗೊತ್ತಾಗಿಲ್ಲ. ಅವತ್ತು ಊಟ ಎಲ್ಲ ಮಾಡಿದಾಳ ಅವಳು?
ಹ್ಮ್. ಊಟ ಎಲ್ಲ ಮಾಡಲಿಲ್ಲ ಸರಿ ಕಟ್ಟು, ಬೇಡ ಅಂದ್ಲು ನನಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಆವಾಗ್ಲೂ ಏನು ಹೇಳೇ ಇಲ್ವಾ? ಏನಾದ್ರು ಮಾತಾಡೋದ್ಲ ಬೇರೆ ಏನಾದ್ರು ಅಪ್ಪ ನಾನು ಏನು ಇಲ್ಲ.
ಏ- ಏನಿಲ್ಲ ಇಲ್ಲ,
ಮನೇಲಿ ಬಂದವಳು ಸುಮ್ಮನೆ ಇದ್ಲು. ಅವತ್ತು ತಕೊಂಡು ಅವತ್ತು ಏನು ಮಾತಾಡ್ಲಿಲ್ಲ. ಅದಕ್ಕಿಂತ ಮುಂಚೆ ಏನಾದ್ರು ಹೇಳ್ತಾ ಇದ್ಲಾ, ಅಪ್ಪ ನಂಗೆ ಬೇಜಾರಾಗ್ತಾ ಇದೆ ಆತರ ಏನಾದ್ರು ಹೇಳಿ?
ಬೇಜಾರೇನಿಲ್ಲ, ಅವನೇ ಬೇಕು ಅಂತ ಇದ್ಲು ಅಷ್ಟೆ.
ಬೂತೋಗಿತ್ತಿನ ಬತ್ತಿತ್ತೋಲು ಮನದಾನಿ ಬೊಲ್ಪು ಲಕೊಂದು ಬತ್ತೋಲು ಇಲ್ಲ ಅಂದು ಐದು ಕೈ ಬತ್ತಿಜ್ಜೋಲು ಅಂದ್ ಎಂಕ್ ಬೊಕ ಫೋನ್ ಫೋನ್ ಅಂತಿಜ್ಜೋಲು ಐದು ಬೊಕ್ಕ ಸುದ್ದಿ ಅಂಚ ಇದ್ರ ಫೋನ್ ಮಲ್ಪೆದೋಲು ಐದು ಬೊಕ್ಕ ದಾಲ ಇಜ್ಜಿ ಅಂದ್ ಫೋನ್
ಹ್ಮ್. ಹ್ಮ್. ಹ್ಮ್ ಹ್ಮ್. ಇದ್ರ ಫೋನ್ ಮಲ್ತೊಂದಿಪ್ಪೆದಲ್ಲ? ಹ್ಮ್ ಹ್ಮ್. ಎಡ್ಡೆ ಇಲ್ಲಲ್ಲೇ ಇಪ್ಪೆದ್ನೇ ಅಜ್ಜಿಲ್ಲಲ್ಲ?
ಇಲ್ಲಲು ಮೂಲ ಇಪ್ಪೆದೋಲು ಆಡೆಲ್ಲ ಬರೋದಿತ್ತೋಲು.
ಹ್ಮ್ ಹ್ಮ್.
ಹ್ಞೂ
ಎಂಚ ಎಪ್ಪದಿಲ್ಲ ಇಲ್ಲಲ್ ಮಾತ?
ಓ
ಇಲ್ಲಲ್ ಮಾತ ಎಂಚ ಎಪ್ಪೆದೋಲು?
ಇಲ್ಲಲು ಸರಿ ಇಪ್ಪೆದೋಲು.
ಹ್ಮ್ ಹ್ಮ್.
ಹ್ಞೂ ಇಲ್ಲಲು ಸರಿ ಇಪ್ಪೆದೋಲು.
ಹ್ಮ್ ಹ್ಮ್.
ಬೊಕ್ಕ ಕುಲ್ಲೆ ಇಜ್ಜಲತ ಮೂಲು ಸಾಲೆ ವಾನಿತ್ತಿನತ್ತ ಅಂಚ ಕುಲ್ಲೆ ಇಜ್ಜೋಲು.
ಹ್ಮ್. ಅವು ಏ ಆನಗ ಈರ್ ಇತ್ತರ ಮುಲ್ಪ?
ಇಜ್ಜಪ್ಪ.
ಅಂದೆ ಈರೆಗ್ ಬೊಕ ಏತ್ ಪೊರ್ತು ಬನ್ನಿ?
ಏನು ಬಣ್ಣ ಏನು ಮನದಾನಿ ಮಧ್ಯ ಪತ್ತು ಗಂಟೆ ಬರ್ತದೆ.
ಹತ್ತು ಗಂಟೆ ಬರ್ತೇನೆ.
ಹ್ಞೂ ನಾವು ರಾತ್ರಿ ಒಂದು ಗಂಟೆಗೆ ತಗೋತೇವೆ.
ಹ್ಮ್ ಹ್ಮ್ ಹ್ಮ್. ಅವು ಇರೆಗ್ ಗೊತ್ತಿತ್ತು ನಕ್ಲೆಗ್ ಇಷ್ಟ ಇತ್ತು ರಡ್ಡ್ ಜನಕ್ಕೆ ಗೊತ್ತಿತ್ತುನ ತೂದಿತ್ತರ ಈರ್?
ಗೊತ್ತಿತ್ತು ಪಂಡ ಆಯನ ಊತೆ ಊತನಾಂಡ ಏನು ಪಟೊಟ್ಟು ಊತನ ಪೋಂಡು ಕೊಂಚ ಇದು ಬತ್ತನಾಣಿ ಏನು ಬತ್ತು ಇಜ್ಜೆ ಇಂಚ ಇಜ್ಜಿ
ಹಾ. ಹಾ ಹಾ. ಹ್ಮ್. ಬತ್ನಾನಿ ಇಜ್ಜನ ನಾಲ್ ಏನ ಬರೊಂದಿತ್ತಲ್ಲ ಆರ್ನ ಬಗ್ಗೆ ಖುಷಿ ಇಟ್ಟಿತ್ತೋಲೆ?
ವಾ ಆಲಿತ್ತೋಲು ಖುಷಿಟ್ ಅಪಗ ಬಾರಿ ಪಾತೆರ ಇಂತೆ ಆಯಲ ಇಂಚ ನಮ್ಮಡಲ ಪೋಂಡು ಬಾರಿ ಸೋಕು ಪಾತೆರುದೆ.
ಹ್ಮ್. ಹ್ಮ್. ಅಂದ್ ಈನ ಪಾತೆರೊಂದಿತ್ತೆರ್ ಫೋನ್ ಮಲ್ಪುನಗ?
ಹ್ಞೂ ಎಡ್ಡೆ ಇಂಚನೆ ಪಾತೆರದು ದಾಯ್ತಾಂಡ್ಲ ಸೊತಿಗತ್ತಿ ಒಟ್ರಾಸಿ ಎಂಕಲ ಮದ್ಮೆ ಆಪುಣ ಅಂಚ ಇಂಚ ಎಂಕ್ಲೆ ಬೋಡಾಲು ಅಂಚ ಇಂಚ ಪೂರ ಪಂಡೊಂದಿತ್ತೆ ಅಂದ್.
ಹಾ. ಹಾ. ಪನೊಂದಿತ್ತೆರ್ ನಿಕ್ಲೆಡಲ ಪಾತೆರೊಂದಿತ್ತೆರ್?
ಹ್ಞೂ ಪಾತೆರ ಇಂತೆ ಸೊ ರಡ್ಡ್ ಮೂರು ಸರ್ತಿ ಪಾತೆರ್ದೆ ನಾನು.
ಹ್ಮ್ ಹ್ಮ್. ಅಂದೆ ಹಾ ಎಡ್ಡೆ ಎಡ್ಡೆ ಮಸ್ತ್.
ಹಾಂ ಎಡ್ಡೆ ಎಡ್ಡೆ ಬಾರಿ ಸೋಕು ಪಾತೆರ ಇಂತೆ ಅಂದ್.
ಹ್ಮ್ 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 ಹ್ಮ್.
ಉಂದು ಇತ್ತೆ ಒಟ್ರಾಸಿ ಗೊತ್ತಾದ್ ಆವೊಡ್ಚಿ ಪಂಡೆರಿಗೆ ಅಕ್ಲು ಇಲ್ಲಲ್ ಕೇಂದಿಜೆ ದುಂಬು ಆನೆ ಹಾಂ ಹಾಂ ಆಪುಣ ಆಪುಣ ಬೊಡ್ಚಿಂದು ಅಂಚಾದ್ ಅಂಚ ಆಯ್ನವು ಇತ್ತೆ.
ಹಾ ಇತ್ತೆ ಇಲ್ಲದಕ್ಲ ಆವರ್ಚಿ ಬಂಡೆ. ಅತೆ.
ಹ್ಞೂ ಎಂಚಿನ ದೇವರೇ ಗೊತ್ತು.
ಹ್ಮ್. ಅತೆ.
ಅದು ನಾನು ಎಂಚಿನ ಅಂಡದಾಯ್ತಾ ಕರಿನ ಬುಕ್ಕ
ಅಂದ್ ಇತ್ತೆ ಅಕ್ಲೆಗ್ ಆಯಗ್ ದಾದ ಮಲ್ಪೊಡುಂದುಲ್ಲೆರ್?
ಆಂಡ ಈ ಬಾಲೆ ಹಿಡ್ದವರ ಆಯ್ನ ಆಯರ್ದವರ ಆಯ್ನತ್ತ ಬಾಲೆ ಆಯ್ಗ್ಲ ಅಂಚನೆ ಅವಡ್ದು ಏನು ಮನಸ್ಸಿಪ್ಪುನತ್ತ ಎಂಕ್ ಅಂದ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ Zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.